ಮಣ್ಣಿನ ಮನೆಯಲ್ಲಿರುತ್ತಾ ಕೂಲಿ ಕೆಲಸ ಮಾಡುತ್ತಾ ಹಾಗೆ ಬರುವ ದುಡ್ಡಿನಿಂದ ಭವ್ಯ ಕಾವ್ಯ ಹೆಣ್ಣು ಮಕ್ಕಳನ್ನು ಸಾಕುತ್ತಿರುವ ಅನಾಮಿಕಳ ಮನೆಗೆ ಅವಳ ಗಂಡ ರಮೇಶ್ ಬರ್ತಾನೆ. ನೀವು ಇಲ್ಲಿಗೆ ಯಾಕೆ ಬಂದಿದ್ದೀರಾ? ಬರುವಾಗ ನಿಮ್ಮಮ್ಮಂಗ್ ಹೇಳೇ ಬಂದಿದ್ದೀರಾ, ಇಲ್ಲ ಹೇಳದೆ ಬಂದಿದ್ದೀರಾ? Anamika, ಏನಾದ್ರೂ ಇದ್ರೆ ಮನೆಗೆ ಹೋದ ಮೇಲೆ ಮಾತಾಡೋಣ ಬಾ. ಈ ಮಣ್ಣಿನ ಮನೆನೇ ನನ್ ಮನೆ, ನಾನು ಇಲ್ಲಿಂದ ಎಲ್ಲಿಗೂ ಬರೋದಿಲ್ಲ. ಹೀಗೆ ಕೂಲಿ ಕೆಲಸ ಮಾಡ್ಕೊಳ್ತಾ ನನ್ನ ಇಬ್ಬರು ಮಕ್ಕಳನ್ನ ಸಾಕೋತಾ ಇರ್ತೀನಿ, ಇದ್ದುದ್ರಲ್ಲಿ ಓದಿಸ್ತೀನಿ. ನೀವು ನಿಮ್ ಮನೆಗ್ ಹೋಗಿ. ಈಗ ನೀನು ಬಂದು ನನ್ನ ಕಾಲು ಹಿಡ್ಕೊಂಡು ಕ್ಷಮಿಸಿ ಅತ್ತೆ, ಇನ್ಯಾವತ್ತೂ ನಿಮ್ಮ ಮಾತಿಗೆ ಎದುರು ಮಾತಾಡಲ್ಲ, ನಿಮ್ಗಿಷ್ಟವಿಲ್ಲದ ಯಾವ ಕೆಲ್ಸನೂ ನಾನ್ ಮಾಡಲ್ಲ ಅಂತ ಹೇಳೋದಕ್ಕೆ ನಿನ್ಗೇನಾಗುತ್ತೆ Anamika? ನಾನು ಕಳ್ತನ ಮಾಡಿಲ್ಲ ರೀ. ಇಬ್ಬರು ಹೆಣ್ಣು ಮಕ್ಕಳು ಬೆಳೀತಾ ಇದ್ದಾರೆ, ಖರ್ಚು ಕೂಡ ಹೆಚ್ಚಾಗ್ತಾ ಇದೆ. ನಾನು ಸ್ವಲ್ಪ ಸಹಾಯ ಆಗ್ಲಿ ಅಂತ ಮನೆ ಹತ್ರ ನನಗೆ ಬಂದ ಹೊಲಿಗೆ ಮಿಷಿನ್ ಕೆಲಸ ಮಾಡ್ಕೋತಾ ಇದ್ದೆ. ಅದು ದೊಡ್ಡ ತಪ್ಪು ಅನ್ನುವ ಹಾಗೆ ನನ್ನನ್ನು ನನ್ನ ಮಕ್ಕಳನ್ನು ಮನೆಯಿಂದ ಹೊರಗೆ ದೂಡಿದಾಗ ಈ ಪ್ರೇಮ ಯಾಕೆ ಅಡ್ಡಕ್ ಬರ್ಲಿಲ್ಲ? Anamika, ನಿಂಗ್ ಗೊತ್ತಲ್ಲ, ನಮ್ ಮನೆಯಲ್ಲಿ ನಮ್ಮ ಅಮ್ಮನ ಮಾತೇ ನಡಿಬೇಕು. ಅಮ್ಮನ ಮಾತಿಗೆ ಯಾರಾದ್ರೂ ಎದುರಾಡಿದ್ರೆ ಇನ್ನೇನಾದ್ರೂ ಇದೆಯಾ? ಅದಕ್ಕೆ ನಾನು ಇನ್ನು ಅಲ್ಲಿಗೆ ಬರಲ್ಲ ಅಂತ ಹೇಳ್ತಾ ಇದ್ದೀನಿ. ನನ್ನನ್ನ ಬಿಟ್ಬಿಡಿ, ಇನ್ನು ನೀವು ನಿಮ್ ಮನೆಗೆ ಹೊರಡ್ಬೋದು. ಇಂತಹ ಹಠ ಹಿಡ್ಕೊಂಡ್ರೆ ಹೇಗೆ Anamika? ಕನಿಷ್ಠ ಮಕ್ಕಳಿಗಾಗಿ ಆದ್ರೂ ಆಲೋಚನೆ ಮಾಡು. ಮನೆಗ್ ಬಾ Anamika. ಅದು ನಾನು ಕೇಳಿದ ಹಾಗೆ ಅತ್ತೆನ ಕೇಳಿ, ಆಗ ಅತ್ತೆ ಏನಂತ ಉತ್ತರ ಹೇಳ್ತಾರೋ ಕೇಳಿ ಎಂದು Anamika ಹೇಳುತ್ತಲೇ ರಮೇಶ್ ಅಲ್ಲಿಂದ ಮೌನವಾಗಿ ಹೊರಟು ಹೋಗುತ್ತಾನೆ. Anamika ರಮೇಶ್ನನ್ನು ನೋಡುತ್ತಾ, ತಾಯಿ ಅಂದ್ರೆ ಗೌರವವಿರ್ಬೇಕು, ಹೆಂಡತಿ ಅಂದ್ರೆ ಪ್ರೇಮ ಇರ್ಬೇಕು, ಮಕ್ಕಳಂದ್ರೆ ಪ್ರಾಣವಾಗಿರ್ಬೇಕು, ಅಷ್ಟೇ ಹೊರತು ತಾಯಿ ಸರ್ವಸ್ವ ಅಲ್ವಲ್ಲ ಎಂದು ಅಂದುಕೊಳ್ಳುತ್ತಾ ಇರುವಾಗ ಅಂಗನವಾಡಿ ಕಾರ್ಯಕರ್ತೆ ಶಾರದಾ ಅಲ್ಲಿಗೆ ಬರುತ್ತಾಳೆ. ಏನಾಯ್ತು Anamika, ಏನೋ ಅಂತ ಇದ್ದ ಹಾಗಿದೆ? ಬನ್ನಿ ಅಕ್ಕ, ಟೌನ್ ಇಂದ ಈಗ್ಲೇ ಬರ್ತಾ ಇದ್ದೀರಾ? ಹಾ ಹೌದು Anamika, ಮಂಡಲಾಧಿಕಾರಿಗೆ ನಿನ್ನ ಬಡತನದ ಬಗ್ಗೆ ನೀನು ಮಾಡಬೇಕು ಅಂದ್ಕೊಂಡಿರುವ ಕೆಲಸದ ಬಗ್ಗೆ ಹೇಳಿದೆ, ಹೊಲಿಗೆ ಮಿಷನ್ ಕೊಟ್ಟಿದ್ದಾರೆ ಎಂದು ಶ್ಯಾಮಲ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ಅಕ್ಕ, ನಿಮ್ಮ ಸಹಾಯನ ನಾನು ಯಾವತ್ತಿಗೂ ಮರ್ತು ಹೋಗೋದಿಲ್ಲ. ನಾನು ಬದುಕಿರುವಷ್ಟು ಕಾಲ ನಿಮ್ಮನ್ನು ನೆನಪಿನಲ್ಲಿ ಇಟ್ಕೋತೀನಿ. ಅಯ್ಯೋ Anamika, ಒಬ್ಬರಿಗೆ ಒಬ್ಬರು ಸಹಾಯ ಅಷ್ಟೇ. ಆಟೋ ಸೀನುಗೆ ಹೇಳಿದೀನಿ, ಆ ಮಿಷಿನ್ನ ತಗೊಂಡ್ ಬರ್ತಾ ಇರ್ತಾನೆ, ನೀನು ಹೋಗಿ ನೀರ್ ತಗೊಂಬಾ. ಈಗ್ಲೇ ತಗೊಂಬರ್ತೀನಿ ಅಕ್ಕ ಎಂದು Anamika ಒಳಗಡೆಗೆ ಹೋಗುತ್ತಾಳೆ. ಆಟೋದಲ್ಲಿ ಹೊಲಿಗೆ ಮಿಷಿನ್ ತಗೊಂಡು ಸೀನು ಬರ್ತಾನೆ. ಸೀನು, ಆ ಜಗಲಿ ಮೇಲಿಡು. ಹಾಗೆ ಮೇಡಮ್ ಎಂದು ಸೀನು ಜಗಲಿ ಮೇಲಿಟ್ಟು ಹೊರಟು ಹೋಗುತ್ತಾನೆ. Anamika ವಾಟರ್ ತೆಗೆದುಕೊಂಡು ಬಂದು ಶ್ಯಾಮಲಂಗೆ ಕೊಡುತ್ತಾಳೆ. ಜಗಲಿಯ ಮೇಲಿರುವ ಹೊಲಿಗೆ ಮಿಷನ್ ಅನ್ನು ನೋಡಿ Anamika ಎಷ್ಟೋ ಸಂಭ್ರಮ ಪಡುತ್ತಾಳೆ. ಇನ್ನು ಈ ದಿನದಿಂದ ಈ ಹೊಲಿಗೆ ಮೆಷಿನ್ ಅಲ್ಲಿ ಹೊಲ್ಕೊಂತ ನಿನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋ Anamika, ಇನ್ನೂ ಇನ್ನೂ ಚೆನ್ನಾಗಿ ಓದಿಸು. ಏನಾದ್ರೂ ಸಹಾಯ ಬೇಕು ಅಂದ್ರೆ ಸಂಕೋಚ ಪಡದೆ ನನಗೆ ಫೋನ್ ಮಾಡು.
ತಪ್ಪದೇ ಮಾಡ್ತೀನಿ ಅಕ್ಕ ಎಂದು ಹೇಳಿದ್ದರಿಂದ ಶ್ಯಾಮಲಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆ ದಿನದಿಂದ Anamika ಹೊಲಿಗೆ ಮಿಷನ್ ಹೊಲಿಯುತ್ತಾ ತನ್ನ ಮಕ್ಕಳನ್ನು ಸಂತೋಷದಿಂದ ನೋಡ್ಕೋತಾ ಇರ್ತಾಳೆ. ಒಂದು ದಿನ ಆಫೀಸ್ನಲ್ಲಿ ರಮೇಶ್ ವರ್ಕ್ ಮಾಡದೆ ಯೋಚನೆಯಿಂದ ಕೂತಿರ್ತಾನೆ. ಅದನ್ನು ನೋಡಿ ಅವನ ಕೊಲೀಗ್ ಸುರೇಶ್ ಅಲ್ಲಿಗೆ ಬರ್ತಾನೆ. ಏನೋ, ನಾನು ಟೀಗ್ ಹೋಗ್ತಾ ಇದ್ದೀನಿ, ಬರ್ತೀಯಾ? ನನ್ನ ವರ್ಕ್ ಇನ್ನೂ ಆಗ್ಲಿಲ್ಲ ಕಣೋ, ನೀನ್ ಹೋಗು, ನಾನು ಆಮೇಲೆ ಟೀ ಕುಡಿತೀನಿ ಬಿಡು. ನಿನ್ನ ವರ್ಕ್ ಯಾಕೆ ಕಂಪ್ಲೀಟ್ ಆಗ್ತಾ ಇಲ್ಲ, ನೀನ್ ಯಾಕೆ ಯೋಚನೆಯಿಂದಿದ್ಯಾ ಅಂತ ಸುರೇಶ್ ಹೇಳುತ್ತಾ ಇರುವಾಗ ರಮೇಶ್ ಮಧ್ಯದಲ್ಲೇ ಸೇರ್ಕೊಂಡು, ನಿನಗೆ ಗೊತ್ತು ಅಂತ್ಯ ಅಷ್ಟೇ ಅಲ್ವಾ? ಹೌದು ಕಣೋ, ಕಟ್ಕೊಂಡ ಹೆಂಡ್ತಿನ ಹೆತ್ತ ಮಕ್ಕಳನ್ನ ಬೇಡ ಅಂತ ಎಷ್ಟು ದಿನ ಅಂತ ಹೀಗೆ ದುಃಖ ಪಡ್ತಾ ಇರ್ತೀಯ ಹೇಳು? ನಾನು ನಮ್ಮಮ್ಮನ್ ಮಾತನ್ನ ಇಲ್ಲ ಅನ್ನಲಾರ್ದೆ ಹೋಗ್ತಾ ಇದ್ದೀನಿ ಕಣೋ, ಏನ್ ಮಾಡ್ಬೇಕೋ ಅರ್ಥವಾಗ್ತಿಲ್ಲ. ಅಮ್ಮ ಜನ್ಮ ಕೊಟ್ರೆ ಹೆಂಡತಿ ಜೀವನ ಕೊಡ್ತಾಳೆ. ನಿನಗಿರುವ ಎರಡು ಕಣ್ಣಲ್ಲಿ ಒಂದು ಕಣ್ಣು ಇಲ್ದೇ ಇದ್ರು ಕೂಡ ಲೋಕದ ಕಣ್ಣಲ್ಲಿ ನೀನು ಕುರುಡನೆ ಕಣೋ. ಮನೆಯಲ್ಲಿ ಅಮ್ಮ ಇರ್ಬೇಕು, ನಿನ್ನ ಜೀವನದಲ್ಲಿ ಹೆಂಡತಿ ಇರ್ಬೇಕು, ಮಕ್ಕಳ ಇರ್ಬೇಕು. ಆಗಲೇ ನಮ್ಮ ಜೀವನ, ನಮ್ಮ ಕುಟುಂಬ ಕಲಕಲೆಯಾಗಿರುತ್ತೆ, ನಾವು ಸಂತೋಷವಾಗಿರ್ತೀವಿ. ಯಾವಾಗ ಮಾಡಬೇಕಾದ ಕೆಲ್ಸ ಆವಾಗ ಪ್ರಶಾಂತವಾಗಿ ಮಾಡಿ ಮುಂದಕ್ಕೆ ಹೋಗಬಲ್ಲೆವು. ಏಯ್, ಇದೆಲ್ಲ ನಂಗೂ ಗೊತ್ತು, ಆದ್ರೆ ಇದೆಲ್ಲ ಕೇಳೋದಕ್ಕೆ ಚೆನ್ನಾಗಿರುತ್ತೆ. ನೀನ್ ಹೇಳಿದಷ್ಟು ಸುಲಭ ಅಲ್ವೋ ಜೀವನದಲ್ಲಿ ಅನ್ವಯಿಸುದು? ಅರೆ, ನಾವು ಮದುವೆಗೆ ಮುಂದೆ ನಮ್ಮ ಕೆಲಸ ನಾವು ಮಾಡ್ಕೊಳ್ದೆ ಹೋದ್ರೆ ಅಮ್ಮ ಬೈದು ಕೋಪ ಬಂದು ಒಂದೆರಡು ಏಟು ಕೊಟ್ಟು ನಮ್ಮ ಕೆಲಸ ಮಾಡ್ತಾ ಇದ್ಲು. ಆದ್ರೆ ಹೆಂಡತಿ ಹಾಗಲ್ವೋ, ನಾವು ಹೊಡೆದ್ರು ಬೈದ್ರು ಸಹಿಸುತ್ತಾ ಗಂಡನೇ ಪ್ರಪಂಚ ಅಂತ ಮಾತಾಡದೆ ನಮ್ಗೆ ಬೇಕಾದ್ದೆಲ್ಲ ಮಾಡಿ ಕೊಡ್ತಾಳೆ ಕಣೋ. ಹೇಯ್, ಈಗ ಮಾತ್ರ Anamika ಕೆಲ್ಸ ಎಲ್ಲ ಮಾಡಲ್ಲ ಅಂತ ನಾನು ಯಾವಾಗ್ಲಾದ್ರೂ ಅನ್ನ? ನಾವು ಹೊರಗಿನಿಂದ ಎಷ್ಟು ದುಃಖದಿಂದ ಮನೆಗೆ ಹೋದ್ರೂ ಮನೆಯಲ್ಲಿ ಮಕ್ಕಳು ಮಾತಾಡುವ ಮಾತು, ಅವರು ಮಾಡುವ ತುಂಟತನ ಮನಸ್ಸಿಗೆ ಎಷ್ಟು ಆನಂದ ಕೊಡುತ್ತಲ್ವೋ. ಅರೆ, ನನಗೆ ನನ್ನ ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿ ಇರ್ಬೇಕು ಅಂತಿದೆ ಕಣೋ. ಆದ್ರೆ ಅಮ್ಮ, ಅರೆ ಮತ್ತೆ ಅಮ್ಮ ಅಂತ್ಯಾ? ನಾನ್ ಎಷ್ಟು ಹೇಳ್ತಾ ಇದ್ರು ನಿನ್ಗೆ ಅರ್ಥವಾಗ್ತಿಲ್ವಾ? ನಿನ್ನನ್ನ ಕಟ್ಕೊಂಡಿದ್ದಕ್ಕೆ Anamika, ನಿನ್ ಹೊಟ್ಟೆಲ್ ಹುಟ್ಟಿದ್ದಕ್ಕೆ ಆ ಮಕ್ಕಳು ಎಷ್ಟು ದುಃಖ ಅನುಭವಿಸ್ತಾ ಇದ್ದಾರೆ. ಸುರೇಶ್, ನಿಜವೇನೋ ತಿಳ್ಕೊಂಡು ಮಾತಾಡು, ನೀನು ನನ್ನ ದೂಷಿಸ್ಬೇಡ. ನಾನೇನು ಅವ್ರಿಗೆ ಕಷ್ಟ ಕೊಟ್ಟಿಲ್ಲ. ನಮ್ಮಮ್ಮ ಹೋಗು ಅಂದ್ಲು, ಅವ್ರು ಹೊರಟೋದ್ರು. ಹೇ, ನೀನಿನ್ನೊಂದು ಮಾತಾಡ್ಬೇಡ. ಹೆಂಡತಿನ ನೋಡ್ಕೋಬೇಕು, ತಾಯಿನ ನೋಡ್ಕೋಬೇಕು ಅಷ್ಟೇ ಹೊರತು ಒಬ್ಬರಿಗಾಗಿ ಇನ್ನೊಬ್ರನ್ನ ಬಿಟ್ಬಿಡೋದು ಸರಿನಾ? ಅಲ್ಲ ಕಣೋ, ಅನಾಮಿಕಳ ಹತ್ರ ಹೋಗಿ ಬೇಡ್ಕೊಂಡೆ, ಮನೆಗ್ ಬಾ Anamika, ಎಲ್ರು ಜೊತೆಯಾಗಿರೋಣ ಅಂತ. ಎಷ್ಟು ಹೇಳಿದ್ರು ಅವಳು ನನ್ ಮಾತ್ ಕೇಳ್ತಾ ಇಲ್ಲ, ಮನೆಗೆ ಬರ್ತಾ ಇಲ್ಲ. ಏನ್ ಮಾಡು ಅಂತ್ಯಾ? Anamika ಬರಲ್ಲ ಅಂದ್ರೆ ಅಷ್ಟೆಲ್ಲ ಅವಳ ಮನಸ್ಸು ಗಾಯವಾಗಿದೆ ಕಣೋ. ಅಲ್ಲಿ Anamika ತನಗೆ ಇಷ್ಟವಾದ ಕೆಲಸ ಮಾಡ್ಕೊಂಡು ಇಬ್ರು ಮಕ್ಕಳನ್ನ ಓದಿಸ್ತಾ ಇದ್ದಾಳೆ. ಅವಳಲ್ಲಿ ಎಷ್ಟು ಕಷ್ಟ ಪಡ್ತಾ ಇದ್ದಾಳೋ. AC ರೂಮಲ್ಲಿ ಕೂತ ನಿಂಗ್ ಗೊತ್ತಾ? ಅವಳಿಗೆ ಹೊಲಿಗೆ ಮೆಷಿನ್ ಹೊಲಿಯೋ ಕೆಲಸ ಬರುತ್ತಲ್ಲ, ಅದೇ ಮಾಡ್ತಾ ಇದ್ದಾಳೆ ಎಂದು ಹೇಳುತ್ತಲೇ ಸುರೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಟಿವಿ ನೋಡುತ್ತಾ ಇರುವ ಶಾರದಾಳ ಹತ್ರಕ್ಕೆ ಪ್ರಸಾದ್ ಆವೇಶದಿಂದ ಬರುತ್ತಾನೆ. ಟಿವಿನ ಆಫ್ ಮಾಡ್ತಾನೆ. ಕೋಪದಿಂದ ನೋಡ್ತಾ ಇರ್ತಾಳೆ ಶಾರದಾ. ಏನೇ, ಏನಷ್ಟು ಕೋಪದಿಂದ ನೋಡ್ತಾ ಇದೀಯಾ? ನನ್ನನ್ ಏ ಅಂತ ಇದ್ದೀರಾ? ಏ ಅಲ್ಲ ಅಂತೀನಿ, ಇನ್ನು ಹೆಚ್ಚಾಗಿ ಕೂಡ ಅಂತೀನಿ. ಹೆಚ್ಚು ಮಾತಾಡಿದ್ರೆ ಹೊಡಿತೀನಿ ಕೂಡ ನೋಡು ಎಂದು ಶಾರದಳನ್ನು ಹೇಗಂದ್ರೆ ಹಾಗೆ ಹೊಡಿತಾನೆ. ಆ ಏಟು ತಡೆಯಲಾರದೆ ಅಲ್ಲಿ ಏರ್ಪಟ್ಟ ಪರೆಯ ನೋವನ್ನು ಸಹಿಸಲಾರದೆ ಕಣ್ಣೀರು ಹಾಕುತ್ತಾ ಪ್ರಸಾದನ ಹೀಗೆ ಬೇಡ್ಕೋತಾಳೆ, ನಿಮ್ಗೆ ಕೈ ಮುಗಿತೀನಿ, ನನ್ ಬಿಟ್ಟು ಬಿಡಿ. ಸೊಸೆ ಮಗ ಕಲಿತು ಬೆರೆತು ಇರ್ಬೇಕು ಅಂತ ಯಾವ ತಾಯಿ ಆದ್ರೂ ಬೇಡ್ಕೋತಾಳೆ. ನೀನು ಮಾತ್ರ ಸೊಸೆನ ಮಾತು ಅನ್ನೋದೇ ಹೊಲಿಗೆ ಮಿಷಿನ್ ಅಲ್ಲಿ ಹೊಲಿತಾಳೆ ಅಂತ ಮನೆಯಿಂದ ಇಬ್ರು ಮಕ್ಕಳ ಜೊತೆ ಹೊರಗೆ ಇಡ್ತೀಯಾ? ನಿನಗೆ ನಾವೆಲ್ರೂ ಭಯಪಡ್ಬೇಕಾ? ಬೇಡ, ನನ್ಗೇನು ಯಾರು ಭಯಪಡಬೇಡಿ, ಇನ್ಮೇಲಿಂದ ನೀವು ಹೇಳ್ದಾಗೆ ನಾ ಕೇಳ್ತೀನಿ ಎಂದು ಶಾರದಾ ಅಂದಿದ್ದರಿಂದ ಪ್ರಸಾದ್ ತನ್ನ ಆವೇಶವನ್ನು ಕಡಿಮೆ ಮಾಡ್ಕೋತಾನೆ. ಹೀಗೆ ಸಮಯ ಕಳೀತಾ ಇರುತ್ತದೆ. ಸಾಯಂಕಾಲವಾಗುತ್ತೆ. ಭವ್ಯ ಕಾವ್ಯ ಇಬ್ಬರು ಸ್ಕೂಲಿಂದ ಅಳ್ಕೊಂಡು ಮನೆಗೆ ಬರ್ತಾರೆ. ಅನಾಮಿಕಳ ತಾಯಿ ಮನಸ್ಸು ತಲ್ಲಣಿಸಿ ಹೋಗುತ್ತೆ. ಏನಾಯ್ತು ಮಕ್ಕಳೇ, ಯಾಕಮ್ಮ ಅಳ್ತಾ ಇದ್ದೀರಾ? ಮಮ್ಮಿ, ನಮ್ಮ ಸ್ಕೂಲಲ್ಲಿ ಒಂದು ರಿಚ್ ಹುಡುಗಿ ಇದ್ದಾಳೆ, ಅವಳು ಬೆಲೆ ಬಾಳುವ ಒಳ್ಳೆ ಬಟ್ಟೆ ಹಾಕೊಂಡು ಸ್ಕೂಲ್ಗೆ ಬರ್ತಾ ಇದ್ದಾಳೆ. ನಿಜಕ್ಕೂ ಯಾವಾಗಲೂ ಸ್ಕೂಲ್ ಡ್ರೆಸ್ ಹಾಕೊಂಡ್ ಬರೋದೇ ಇಲ್ಲ. ಅವಳ ಡ್ಯಾಡಿ ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ, ಅವರ ಹತ್ರ ಬಹಳ ದುಡ್ಡಿದೆ ಅಂತ, ಯಾವ ಡ್ರೆಸ್ ಬೇಕು ಅಂದ್ರೆ ಆ ಡ್ರೆಸ್ ಹಾಕೊಂತೀನಿ ಅಂತ, ನಿಮ್ ಹಾಗೆ ಹೀಗೆ ಮಾಸಿದ ಬಟ್ಟೆ ಹಾಕೊಳ್ಳಲ್ಲ ಅಂತ ಬೈತಾ ಇರ್ತಾಳೆ ಮಮ್ಮಿ. ಎಲ್ಲರ ಮುಂದೆ ಅದೊಂಥರ ಮಾತಾಡ್ತಾಳೆ ಅಮ್ಮ. ನಮಗ್ ತುಂಬಾ ದುಃಖವಾಗತ್ತೆ ಅಮ್ಮ. ಆದ್ರೂ ನಾವೇನ್ ಮಾಡ್ಬೇಕು ಹೇಳು? ನಮ್ಗೆ ನಮ್ಮ ಅಪ್ಪ ಇದ್ದಿದ್ರೆ ಇಂತಹ ಬಟ್ಟೆ ಅಲ್ಲದೆ ಇದ್ದಿದ್ರಲ್ಲಿಯೇ ಒಳ್ಳೆ ಬಟ್ಟೆ ಕೊಡಿಸ್ತಾ ಇದ್ರಲ್ವಾ ಮಮ್ಮಿ? ಆದ್ರೆ ಅಪ್ಪ ಇಲ್ಲಿಗೆ ಬರಲ್ಲ, ನಮ್ಮನ್ನ ಎಲ್ಲಿಗೂ ಕರ್ಕೊಂಡ್ ಹೋಗಲ್ಲ, ಎಂತಹ ಬಟ್ಟೆನೂ ಕೊಡ್ಸಲ್ಲ. ಆಕೆ ಹಾಗೆ ಹಂಗಿಸ್ತಾನೆ ಇರ್ತಾಳೆ. ನಾವು ಹೀಗೆ ದುಃಖ ಪಡ್ತಾ ಇರ್ಬೇಕು. ಬಾ ಭವ್ಯ, ಮನೆಯೊಳಗೆ ಹೋಗಿ ಹೋಮ್ ವರ್ಕ್ ಮಾಡ್ಕೊಳ್ಳೋಣ ಎಂದು ಮಕ್ಕಳು ದುಃಖದಿಂದ ಮನೆಯೊಳಗೆ ಹೋಗುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ Anamika ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ, ಅಯ್ಯ ಶಿವಯ್ಯ, ಈಗ ನಾನು ಬೆಳ್ಳಿ ಬಂಗಾರದ ಡ್ರೆಸ್ ಅನ್ನು ನನ್ನ ಮಕ್ಕಳಿಗೆ ಎಲ್ಲಿಂದ ತಗೊಂಬಂದು ಕೊಡಬಲ್ಲೆ ತಂದೆ? ಏನೋ ಒಂಥರ ಮಕ್ಕಳು ನನ್ನನ್ನು ಅರ್ಥ ಮಾಡ್ಕೊಳ್ಳುವ ಹಾಗೆ ಮಾಡು ಶಿವಯ್ಯ ಎಂದು ಮನಸ್ಸಿನಲ್ಲಿಯೇ ಬೇಡಿಕೊಳ್ಳುತ್ತಾಳೆ Anamika. ಅಷ್ಟೇ, ಅನಾಮಿಕಳ ಹೊಲಿಗೆ ಮಿಷನ್ ಮಾಯವಾಗಿ ಹೋಗುತ್ತೆ. ಅಲ್ಲಿ ಎದುರಿಗೆ ಆ ಶಿವಯ್ಯನ ಮುಖ ಪ್ರತ್ಯಕ್ಷವಾಗುತ್ತದೆ. ಅದನ್ನು ನೋಡಿ Anamika ಸಂಭ್ರಮದಿಂದ ಎಷ್ಟೋ ಆನಂದದಿಂದ ಕೈ ಮುಗಿಯುತ್ತಾಳೆ. Anamika, ಇನ್ನು ಮೇಲಿಂದ ಈ ಹೊಲಿಗೆ ಮಿಷಿನ್ ಒಂದು ಮಾಯಾ ಹೊಲಿಗೆ ಮಿಷಿನ್. ನಿನಗೆ ಎಂತಹ ಡ್ರೆಸ್ ಬೇಕು ಅಂದರೆ ಅಂತಹ ಡ್ರೆಸ್ಸುಗಳು ಬರುತ್ತದೆ. ಹೇಗೆ ಹೊಲಿಯಬೇಕು ಅಂತ ಹೇಳಿದ್ರೆ ಹಾಗೆ ಚಕಚಕ ಹೊಲಿದು ಕೊಡುತ್ತದೆ. ನಿಜವೇನಾ ಶಿವಯ್ಯ? ಪರೀಕ್ಷಿಸಿಕೋ Anamika ಎಂದು ಹೇಳಿ ತಿರುಗಿ ಮಿಷಿನ್ ಆಗಿ ಬದಲಾಗುತ್ತಾನೆ. Anamika ಯಾವುದೋ ಒಂದು ಬಟ್ಟೆ ಇಟ್ಟು, ಅಯ್ಯ, ನನ್ನ ಇಬ್ಬರು ಮಕ್ಕಳಿಗೂ ಒಬ್ಬರಿಗೆ ಬೆಳ್ಳಿ ಡ್ರೆಸ್, ಒಬ್ಬರಿಗೆ ಬಂಗಾರದ ಡ್ರೆಸ್ ಬೇಕು ಎಂದು ಹೇಳಿದ್ರಿಂದ ಹೊಲಿಗೆ ಮಿಷಿನ್ ಇಂದ ಬೆಳ್ಳಿ ಡ್ರೆಸ್ ಒಂದು, ಬಂಗಾರದ ಡ್ರೆಸ್ ಮತ್ತೊಂದು ಬರುತ್ತೆ. ಅದನ್ನು ತೆಗೆದುಕೊಂಡು ಮನೆಯೊಳಗೆ ಹೋಗುತ್ತಾಳೆ. ಸಪ್ಪೆ ಮುಖದಿಂದ ಹೋಮ್ವರ್ಕ್ ಮಾಡ್ಕೋತಾ ಇರುವ ಮಕ್ಕಳ ಹತ್ತಿರ ಸಂತೋಷದಿಂದ ಹೀಗಂತಾಳೆ, ಮಕ್ಕಳೇ ಇಲ್ಲಿ ನೋಡಿ, ನಾನ್ ನಿಮ್ಗಾಗಿ ಏನ್ ತಂದಿದ್ದೀನಿ ಎಂದು ಹೇಳುತ್ತಲೇ ಮಕ್ಕಳಿಬ್ಬರು ನೋಡುತ್ತಾರೆ. ಬೆಳ್ಳಿ ಬಂಗಾರದ ಡ್ರೆಸ್ ಇರುತ್ತದೆ. ಮಕ್ಕಳು ಸಂತೋಷ ಪಡುತ್ತಾರೆ ಆಶ್ಚರ್ಯದಿಂದ.
ಇದು ಹೇಗೆ ಸಾಧ್ಯ ಮಮ್ಮಿ? ಎಲ್ಲಾ ದೇವ್ರು ನೋಡ್ಕೋತಾನೆ ಮಕ್ಕಳೇ. ನಾಳೆ ನೀವು ಸ್ಕೂಲ್ಗೆ ಹೋಗುವಾಗ ಈ ಬೆಳ್ಳಿ ಬಂಗಾರದ ಡ್ರೆಸ್ ಅನ್ನು ಹಾಕೊಂಡು ಹೋಗಿ, ಸರಿನಾ? ಸರಿ ಮಮ್ಮಿ. ಯಾರಾದ್ರೂ ಇದ್ರ ಬಗ್ಗೆ ಕೇಳಿದ್ರೆ ಏನ್ ಹೇಳ್ಬೇಕಮ್ಮ? ನಮ್ಮ ಮನೆಯಲ್ಲಿ ಮಾಯಾ ಹೊಲಿಗೆ ಮಿಷಿನ್ ಇದೆ ಅಂತ ಹೇಳಿ ಸಾಕು. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಕಾವ್ಯ ಭವ್ಯ ಬೆಳ್ಳಿ ಬಂಗಾರದ ಡ್ರೆಸ್ ಹಾಕೊಂಡು ಸ್ಕೂಲ್ಗೆ ಹೋಗ್ತಾರೆ. ಅಲ್ಲಿ ಎಲ್ಲರೂ ಆ ರಿಚ್ ಹುಡುಗಿನ ಬಿಟ್ಟು ಬೆಳ್ಳಿ ಬಂಗಾರದ ಡ್ರೆಸ್ ಅನ್ನು ಹಾಕಿಕೊಂಡ ಭವ್ಯ ಕಾವ್ಯರ ಬಗ್ಗೆ ಮಾತಾಡ್ಕೋತಾ ಇರ್ತಾರೆ. ಇನ್ನು ಆ ದಿನ ಮಧ್ಯಾಹ್ನದ ವೇಳೆ ಶಾರದಾ ರಮೇಶರು ಅನಾಮಿಕಳ ಮನೆಗೆ ಬರುತ್ತಾರೆ. ಅನಾಮಿಕಳ ಜೊತೆ ಮಾತನಾಡಿ ಕಾಂಪ್ರಮೈಸ್ ಮಾಡಿ ಮಕ್ಕಳು ಅನಾಮಿಕಳನ್ನು ಕರೆದುಕೊಂಡು ತಮ್ಮ ಮನೆಗೆ ಹೋಗುತ್ತಾರೆ. ಅಲ್ಲಿ Anamika ಮಾಯಾ ಹೊಲಿಗೆ ಮಿಷನ್ ಅನ್ನು ನಂಬಿಕೊಂಡು ಬೆಳ್ಳಿ ಬಂಗಾರದ ಡ್ರೆಸ್ಗಳನ್ನು ಹೊಲಿಯುತ್ತಾ ಅದನ್ನು ಮಾರುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರ್ತಾಳೆ. ಅದು ಚಳಿಗಾಲ, ಕತ್ತಲಾಗುತ್ತಾ ಇರುವಾಗ ಮೇಕೆಗಳ ವ್ಯಾಪಾರ ಮಾಡ್ಕೊಳ್ಳುವ ರಮಣಯ್ಯ ಶಾರದಾ ಅವರ ಮನೆಗೆ ಬರ್ತಾನೆ. ಏನ್ ರಮಣಯ್ಯ ಹೀಗ್ ಬಂದಿದ್ಯಾ? ನಿಮ್ ಸೊಸೆ Anamika ಇನ್ನು ಬುಜ್ಜಿ ಮೇಕೆನ ಕರ್ಕೊಂಡ್ ಬಂದಿಲ್ವಾ ದೊಡ್ಡಮ್ಮ? ಯಾಕೆ ರಮಣಯ್ಯ, ಏನ್ ನಡೀತು ನಂಗೆ ಹೇಳ್ಬಾರ್ದಾ? ನನ್ ಸೊಸೆ Anamika ನಿನ್ ಹತ್ರ ಏನಾದ್ರೂ ಸಾಲ ತಗೊಂಡಿದ್ದಾಳ ದುಡ್ಡು? ಇಲ್ಲ ದೊಡ್ಡವ, ಬುಜ್ಜಿ ಮೇಕೆನ ಮಾರ್ತೀನಿ ಅಂತ ಹೇಳಿದ್ಲು, ಅದಕ್ಕೆ ಒಂದ್ಸಲ ಬುಜ್ಜಿ ಮೇಕೆನ ನೋಡೋಗೋಣ ಅಂತ ಬಂದೆ. ಏನ್ ರಮಣಯ್ಯ ನೀನ್ ಹೇಳ್ತಾ ಇರೋದು? ನನ್ ಸೊಸೆ ಇಷ್ಟವಾಗಿ ಪ್ರೇಮದಿಂದ ಬೆಳೆಸ್ಕೊತಾ ಇರುವ ಬುಜ್ಜಿ ಅನ್ನುವ ಬಸರಿ ಮೇಕೆನ ನಿನ್ನನ್ನು ಮಾರ್ತೀನಿ ಅಂತ ಹೇಳಿದ್ಲಾ? ಹೌದು ದೊಡ್ಡವ, ಈ ವಿಷಯ ನಿಂಗೆ ಹೇಳಿಲ್ವಾ? ಇಲ್ಲ ರಮಣಯ್ಯ, ಹೇಳಿದ್ರೆ ನೀನು ಬರ್ತಲೇ ಬುಜ್ಜಿ ಮೇಕೆನ ಕರ್ಕೊಂಡು Anamika ಇನ್ನು ಮನೆಗ್ ಬಂದಿಲ್ಲ ಅಂತ ಹೇಳ್ತಾ ಇದ್ದೆ ಅಲ್ವಾ? ಸರಿ ಬಿಡು ದೊಡ್ಡವ, Anamika ಬಂದ್ಮೇಲೆ ನಾನು ಬಂದ್ ಹೋದೆ ಅಂತ ಹೇಳಿ. ಬೆಳಿಗ್ಗೆ 10 ಗಂಟೆಗೆ ಬರ್ತೀನಿ, ಆಗ ಮಾತ್ರ ಮನೆ ಹತ್ರ ಇರಿ ಅಂತ ಹೇಳಿ ದೊಡ್ಡವ. ತಪ್ಪದೇ ಹೇಳ್ತೀನಿ ರಮಣಯ್ಯ ಎಂದು ಶಾರದಾ ಹೇಳುತ್ತಲೇ ರಮಣಯ್ಯ ಹೊರಟು ಹೋಗುತ್ತಾನೆ. ಪೂರ್ತಿಯಾಗಿ ಕತ್ತಲಾಗುತ್ತದೆ. ಮನೆಯಲ್ಲಿ ಶಾರದಾ ದೀಪವಿಡುತ್ತಾಳೆ. ಆಡ್ಕೊಳ್ಳೋಕೆ ಹೋದ ಮಕ್ಕಳು ಹರೀಶ್ ಭವ್ಯರು ಮನೆಗೆ ಬರುತ್ತಾರೆ. ಮನೆಯಲ್ಲಿ ಬೆಳಗುತ್ತಿರುವ ದೀಪವನ್ನು ನೋಡಿ, ಅಜ್ಜಿ ಈ ದಿನ ಕೂಡ ಕರೆಂಟ್ ಬರಲ್ವಾ? ಬರಲ್ಲ ಮಗನೇ, ನಾವು ಕರೆಂಟ್ ಬಿಲ್ ಕಟ್ಟಿಲ್ವಲ್ಲ ಇನ್ನು, ಹೇಗ್ ಬರುತ್ತೆ ಕರೆಂಟು? ಅಯ್ಯೋ ಅಜ್ಜಿ, ನಾಳೆಯಿಂದ ನನಗೆ ಸ್ಕೂಲಲ್ಲಿ ಎಕ್ಸಾಮ್ಸ್ ಇದೆ, ನಾನು ಹೇಗೆ ಓದ್ಕೋಬೇಕು? ಈ ದೀಪದ ಬೆಳಕಲ್ಲೇ ಓದ್ಕೊಳ್ಳಿ ಮೊಮ್ಮಗಳೇ. ದೊಡ್ಡ ದೊಡ್ಡವರೆಲ್ಲ ದೀಪದ ಬೆಳಕಲ್ಲೇ ಓದ್ಕೊಂಡು ಮಹಾ ಮಹಾ ಮೇಧಾವಿಗಳಾಗಿದ್ದಾರೆ. ನೀನ್ ಯಾವಾಗ್ಲೂ ಹೀಗೆ ಏನೋ ಒಂದ್ ಹೇಳ್ತಾನೆ ಇರ್ತೀಯ. ಅನ್ನ ಈಗ್ಲೇ ತಿಂತೀರಾ, ಸ್ವಲ್ಪ ಹೊತ್ತಾದ್ಮೇಲೆ ತಿಂತೀರಾ? ಮಮ್ಮಿ ಬರ್ತಾಳಲ್ಲ ಆಗ ತಿಂತೀವಿ ಬಿಡಿ, ಅಂದ್ರೆ ಪುಸ್ತಕ ತೆಗೆದು ಓದ್ಕೊಳ್ಳಿ ಎಂದು ಹೇಳುತ್ತಾ ಇರುವಾಗಲೇ ಬಸರಿಯಾಗಿರುವ ಬುಜ್ಜಿ ಮೇಕೆಯನ್ನು ಕರೆದುಕೊಂಡು ಹಿತ್ತಲಿಗೆ ಬರುತ್ತಾಳೆ ಬಡ ಸೊಸೆ Anamika. ಅಲ್ಲಿ ಲಾಂದ್ರದ ದೀಪ ಬೆಳಗುತ್ತಾ ಇರುತ್ತೆ. ಕರೆಂಟ್ ಬಿಲ್ ಕಟ್ಟಿಲ್ವಲ್ಲ ಎಂದು ಅಂದುಕೊಳ್ಳುತ್ತಾ ಬುಜ್ಜಿ ಮೇಕೆಯನ್ನು ಕಟ್ಟುತ್ತಾಳೆ. ನೀನು ಭಯಪಡ್ಬೇಡ ಬುಜ್ಜಿ, ನಿನ್ಗೇನ್ ಬೇಕು ಗಟ್ಟಿಯಾಗಿ ಅರಚು, ಅರಚಾಟ ಕೇಳ್ಬಿಟ್ಟು ನಾನು ಅರ್ಥ ಮಾಡ್ಕೋತೀನಿ, ನಿನಗೆ ಬೇಕಾದ್ದು ತಗೊಂಡ್ಬಂದು ಕೊಡ್ತೀನಿ ಸರಿನಾ ಎಂದು Anamika ಹೇಳುತ್ತಲೇ ಬುಜ್ಜಿ ಮೇಕೆ ಸರಿ ಅನ್ನುವ ಹಾಗೆ ತಲೆ ಆಡಿಸುತ್ತೆ. ಮೊದಲೇ ನೀನು ಬಸರಿಯಾಗಿದ್ಯಾ, ಅಮ್ಮ ಆಗ್ತಾ ಇದ್ಯಾ, ಇಂತಹ ಸಮಯದಲ್ಲಿಯೇ ಹತ್ರವಿದ್ದು ನಿನ್ನನ್ನ ಚೆನ್ನಾಗಿ ನೋಡ್ಕೋಬೇಕು. ಆದ್ರೆ ನಿನ್ನನ್ನ ರಮಣಯ್ಯಂಗೆ ಮಾರ್ತಾ ಇದ್ದೀನಿ ಎಂದು ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ಆಗಲೇ ಅಲ್ಲಿಗೆ ಶಾರದ ಬರುತ್ತಾಳೆ. ಅಂದ್ರೆ ಆ ರಮಣಯ್ಯ ಮನೆಗೆ ಬರೋದು ನಾನು ಕೇಳಿದ್ದು ನಿಜವೇ ಅನ್ನೋ ಮಾತು.
ರಮಣಯ್ಯ ಮನೆಗ್ ಬಂದಿದ್ರ ಅತ್ತೆ? ಬಂದಿದ್ದ ಸೊಸೆ, ಬುಜ್ಜಿ ಮೇಕೆನ ಮಾರ್ತೀನಿ ಅಂತ ರಮಣಯ್ಯನ ಹತ್ರ ಹೇಳಿದ್ದೆ ಅಂತಲ್ಲ. ಹೌದು ಅತ್ತೆ, ಮಾರ್ತೀನಿ ಅಂದೆ. ಮನೆಗೆ ಬಂದು ಬುಜ್ಜಿ ಮೇಕೆನ ನೋಡ್ತೀನಿ ಅಂತ ಹೇಳ್ದ. ಸರಿ ಆದ್ರೆ ಸಾಯಂಕಾಲ ಬಾ ಅಂತ ನಾನೇ ಹೇಳ್ದೆ ಅತ್ತೆ. ಬುಜ್ಜಿ ಮೇಕೆನ ಮಾರ್ತಾ ಇದೀಯಾ? ಅದು ಬಸರಾಗಿದೆಯೇ? 2 ದಿನದಲ್ಲಿ ಅಮ್ಮ ಆಗ್ತಾ ಇದೆ. ಮಾರೋದು ಬೇಡ ಕಣೆ ಸೊಸೆ. ಅತ್ತೆ, ಮಕ್ಕಳ ಜೊತೆ ಪ್ರಾಣದಿಂದ ನೋಡ್ಕೊಳ್ತಾ ಇರುವ ಬುಜ್ಜಿ ಮೇಕೆನ ನಾನು ಮಾರ್ತಾ ಇದ್ದೀನಿ ಅಂದ್ರೆ ನೀವು ನನ್ನನ್ನ ಅರ್ಥ ಮಾಡ್ಕೋಬೇಕಲ್ಲ. ನನ್ನ ಮಗನಂತಹ ಕೆಲಸಗಳ ಮಗ ಇರುವಾಗ ಸೊಸೆ ಎಲ್ಲವನ್ನು ಮಾರ್ಕೊಂಡು ಅತ್ತೆ ಮಾವಂದಿರನ್ನ ಮಕ್ಕಳನ್ನ ಪೋಷಿಸ್ಬೇಕಲ್ಲ. ಮತ್ತೆ ನನ್ನ ಹಣೆ ಬರಹ ಸರಿಯಾಗಿಲ್ಲದಿದ್ದಾಗ ಅವರನ್ನ ಮಾತ್ರ ಬೈದು ಏನ್ ಲಾಭವಿದೆ ಅತ್ತೆ? ಸೊಸೆ, ಈ ಮುದುಕರಿಗೆ ಆ ಹಸು ಮಕ್ಕಳಿಗೆ 2 ಹೊತ್ತು ಅನ್ನ ಹಾಕೋದಿಕ್ಕೆ ನೀನು ಒಂದ್ ಹೊತ್ತು ತಿಂತಾ ಇದೀಯ. ಕಡೆಗೆ ಬುಜ್ಜಿ ಮೇಕೆನ್ ಕೂಡ ಮಾರ್ಕೊಳ್ಳೋ ಪರಿಸ್ಥಿತಿಗೆ ತಗೊಂಬಂದಿದ್ದಾನೆ ನನ್ ಮಗ. ಅವನೇ ಸರಿಯಾಗಿದ್ರೆ ಈ ದಿನ ನಮ್ಮ ಬದುಕು ಇಷ್ಟು ಕತ್ತಲಾಗಿ ಬದಲಾಗ್ತಾ ಇರ್ಲಿಲ್ಲ, ನಮಗೆ ನಿಜಕ್ಕೂ ಈ ಕಷ್ಟನೇ ಇರ್ತಾ ಇರ್ಲಿಲ್ಲ ಎಂದು ಶಾರದಾ ಅನ್ನುತ್ತಾ ಇರುವಾಗ ಮಕ್ಕಳು ಹರೀಶ್ ಭವ್ಯರು ಅವರ ಹತ್ತಿರ ಬರೋದು Anamika ನೋಡ್ತಾಳೆ. ಅತ್ತೆ, ಮಕ್ಕಳು ಬರ್ತಾ ಇದ್ದಾರೆ. ಮಕ್ಕಳ ಮುಂದೆ ಅವರ ಅಪ್ಪನ ಕಡಿಮೆಯಾಗಿ ಮಾತಾಡ್ಬೇಡಿ, ಬೈಬೇಡಿ, ಮಕ್ಕಳು ಅಸಹ್ಯ ಮಾಡ್ಕೋತಾರೆ. ಅಷ್ಟು ಮಾತ್ರ ನನಗೆ ಗೊತ್ತಿಲ್ವಾ ಸೊಸೆ ಎಂದು ಶಾರದಾ ಅನ್ನುತ್ತಾ ಇದ್ದರೆ ಮಕ್ಕಳು ಅವ್ರ ಹತ್ರಕ್ಕೆ ಬರ್ತಾರೆ. ಏನಾಯ್ತು ಮಕ್ಕಳೇ? ಮಮ್ಮಿ, ನಮ್ಗೆ ಕರೆಂಟ್ ಯಾವಾಗ ಬರುತ್ತೆ? ನಾಳೆ ಏಮೋ ನಮ್ಗೆ ಎಕ್ಸಾಮ್ಸ್ ಇದೆ, ನಾನು ಅಣ್ಣಯ್ಯ ಓದ್ಕೋಬೇಕಲ್ಲ. ಈ ಒಂದು ರಾತ್ರಿ ಹೇಗಾದ್ರೂ ಓದ್ಕೊಳ್ಳಿ ತಾಯಿ. ನಾಳೆ ನೀವು ಸ್ಕೂಲಿಂದ ಬರೋ ಹೊತ್ತಿಗೆ ನಿಮ್ಮಪ್ಪ ಕರೆಂಟ್ ಬಿಲ್ ಕಟ್ತೀನಿ ಅಂತ ಹೇಳಿದಾನೆ, ಆಗ ನಮ್ಮನೇಲಿ ಕರೆಂಟ್ ಬರುತ್ತೆ. ನಮ್ಮಪ್ಪ ಹೀರೋ ಅಲ್ವಾ ಮಮ್ಮಿ? ಹೌದು ಮಗು, ಮಕ್ಕಳಿಗೆ ತಮ್ಮ ತಂದೆನೇ ಹೀರೋ. ಬನ್ನಿ ಅನ್ನ ತಿನ್ನಿಸ್ತೀನಿ ಎಂದು ಮಕ್ಕಳನ್ನು ಕರೆದುಕೊಂಡು ಮನೆಯೊಳಗೆ ಬರುತ್ತಾಳೆ. ಆಗಲೇ ಕೂಲಿ ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಬರುತ್ತಾನೆ ಪ್ರಸಾದ್. ಮರದ ಕುರ್ಚಿಯಲ್ಲಿ ಕುತ್ಕೋತಾನೆ. ಅದನ್ನು ನೋಡಿ ಶಾರದಾ ಕುಡಿಯೋದಕ್ಕೆ ನೀರ್ ಕೊಡ್ತಾಳೆ. Anamika ಮಕ್ಕಳಿಗೆ ಅನ್ನ ತಿನ್ನಿಸ್ತಾ ಇರ್ತಾಳೆ. ಪ್ರಸಾದ್ ಮನಸ್ಸು ಸಮಾಧಾನವಾದ ಮೇಲೆ, ಏನಮ್ಮ ಸೊಸೆ, ಆ ರಮಣೀಯ ದಾರಿನಲ್ಲಿ ಸಿಕ್ಕಿದ್ದ ಬಸಿರಾದ ಬುಜ್ಜಿ ಮೇಕೆನ ಮಾರ್ತೀನಿ ಅಂದ್ಯಲ್ಲ, ನಿಜವೇನ ತಾಯಿ? ಹೌದು ಮಾವಯ್ಯ, ನಾವೆಷ್ಟು ಕೂಲಿ ಕೆಲಸ ಮಾಡಿದ್ರು ನಮಗೆ ತಿನ್ನೋದಕ್ಕೆ ಸರಿ ಹೋಗ್ತಾ ಇಲ್ಲ, ಇನ್ನು ಸಾಲ ಕೂಡ ಯಾರು ಕೊಡ್ತಾ ಇಲ್ಲ. ಅದಕ್ಕೆ ಮಾವಯ್ಯ, ಬುಜ್ಜಿ ಮೇಕೆನ ಮಾರಿದ್ರೆ ಸ್ವಲ್ಪ ದುಡ್ಡು ಬರುತ್ತೆ, ಆ ದುಡ್ಡಿನಿಂದ ಸ್ವಲ್ಪ ಅಗತ್ಯವಾದ್ರೂ ತೀರುತ್ತೆ ಅಂತ. ಅದು ಅಲ್ಲದೆ ಈಗ ಹೇಗೂ ಚಳಿಗಾಲ ಶುರುವಾಯ್ತಲ್ಲ ಎಂದು Anamika ಹರೀಶ್ಗೆ ಅನ್ನ ತಿನ್ನಿಸುತ್ತಾಳೆ. ಶಾರದಾ ದಂಪತಿಗಳು ತಮ್ಮ ಸೊಸೆ ಏನು ಹೇಳುತ್ತಾಳೋ ಎಂದು ಆಸಕ್ತಿಯಿಂದ ನೋಡ್ತಾ ಇರ್ತಾರೆ. ಇನ್ನು ಚಳಿಗಾಲ ಶುರುವಾಯ್ತಲ್ಲ ಮಾವಯ್ಯ, ಏನಾದ್ರೂ ಬಿಸಿ ಬಿಸಿಯಾಗಿ ಮಾಡಿ ಮಾರಲಿಕ್ಕೆ ಶುರು ಮಾಡ್ತೀನಿ. ಹೇಗೂ ಅತ್ತೆ ನನಗೆ ಜೊತೆಯಾಗಿದ್ದು ಸಹಾಯ ಮಾಡ್ತಾರಲ್ಲ. ಚಳಿಗಾಲ ಬಿಸಿಯಾಗಿ ಮಾರೋದು ನಿನ್ನ ಆಲೋಚನೆ ಚೆನ್ನಾಗಿದೆ ಅಮ್ಮ, ಆದ್ರೆ ಏನ್ ಮಾಡ್ತೀಯಾ? ಈ ಮಧ್ಯಕಾಲದಲ್ಲಿ ಚಿಲ್ಲರಂಗಡಿ ವ್ಯಾಪಾರಗಳು ಬಹಳ ಬೆಳೆದಿದೆ. ನಾವು ಹೊಸದಾಗಿ ಏನು ಕೊಡದೇ ಇದ್ರೆ ವ್ಯಾಪಾರ ನಡೆಯಲ್ಲಮ್ಮ. ಹಾಗೇನಾದ್ರೂ ಹೊಸದಾಗಿ ಆಲೋಚಿಸಮ್ಮ, ನಾನು ಕೂಡ ಸಹಾಯ ಮಾಡ್ತೀನಿ. ನೀವು ಬೇಡ ಬಿಡಿ ಮಾವಯ್ಯ, ಈಗಲೇ ವಯಸ್ಸಿಗೆ ಹೆಚ್ಚಾದ ಕೆಲಸ ಮಾಡ್ತಾ ಇದ್ದೀರಾ. ನಿಮ್ಮ ಮೈ ಮೇಲೆ ಕೈ ಮೇಲೆ ಎಷ್ಟು ಗಾಯಗಳಿದೆಯೋ ಅತ್ತೆಗೆ ಗೊತ್ತೋ ಇಲ್ವೋ ನನಗ್ ಗೊತ್ತಿಲ್ಲ ಮಾವಯ್ಯ, ಮಗಳಾಗಿ ನೋಡ್ಕೊಳ್ಳುವ ಈ ಸೊಸೆಗೆ ಮಾತ್ರ ಗೊತ್ತು ಮಾವಯ್ಯ ಎಂದು Anamika ಅನ್ನುತ್ತಲೇ ಪ್ರಸಾದನಿಗೆ ದುಃಖ ಒತ್ತಿ ಬರುತ್ತದೆ, ಅಳುತ್ತಾನೆ. ಅದನ್ನು ನೋಡಿ ಶಾರದಳ ಮನಸ್ಸು ತಲ್ಲಣಿಸುತ್ತದೆ. ತನ್ನ ಮಗ ರಮೇಶನ ಮೇಲೆ ಕೋಪ ಬರುತ್ತೆ. ಬಾಯಿ ತುಂಬಾ ಬೈಬೇಕು ಅಂದ್ಕೊಳ್ಳುತ್ತಾಳೆ. ಮಕ್ಕಳನ್ನು ನೋಡಿ ತಮ್ಮ ಬೈಗಳವನ್ನು ಬಲವಂತವಾಗಿ ನುಂಗುತ್ತಾಳೆ, ಸಮಾಧಾನಿಸಲು ಪ್ರಯತ್ನಿಸುತ್ತಾಳೆ. ಬೇಡ ಅತ್ತೆ, ಮಾವಯ್ಯನ ಮನಸ್ಸಲ್ಲಿರುವ ಕಷ್ಟವೆಲ್ಲ ತೀರುವವರೆಗೂ ಅಳಲಿಕ್ ಬಿಡಿ. ಅಳುವಿನಿಂದ ದುಃಖವನ್ನು ತೀರ್ಸ್ಕೊಳ್ಳುವ ಅದೃಷ್ಟವನ್ನು ಆ ದೇವ್ರು ಎಲ್ರಿಗೂ ಕೊಟ್ಟಿದ್ದಾನೆ, ಎಲ್ಲರಿಗೂ ಕೊಟ್ಟಿದ್ದಾನೆ. ಅದಕ್ಕೆ ಬಹಳ ಜನ ತಮ್ಮ ಮನಸ್ಸನ್ನು ಹಗುರ ಮಾಡ್ಕೋತಾ ಇದ್ದಾರೆ, ತಿರುಗಿ ಮತ್ತೆ ಕೆಲಸ ಮಾಡ್ಕೋತಾ ಇದ್ದಾರೆ ಎಂದು ಹೇಳುತ್ತಲೇ ಇನ್ನು ಶಾರದೆ ಏನೂ ಮಾತನಾಡಲಿಲ್ಲ. ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ಬೆಳಿಗ್ಗೆನೆ ರಮಣಯ್ಯ ಬರುತ್ತಾನೆ. ಬಸಿರಾದ ಬುಜ್ಜಿ ಮೇಕೆಯನ್ನು ನೋಡಿ ಅನಾಮಿಕಳ ಹತ್ತಿರ ಮಾತನಾಡಿ ದುಡ್ಡು ಕೊಡುತ್ತಾನೆ. Anamika ಕಣ್ಣೀರಿನಿಂದಲೇ ತಾನು ಎಷ್ಟೋ ಪ್ರೇಮದಿಂದ ಬೆಳೆಸಿಕೊಂಡ ಬುಜ್ಜಿ ಮೇಕೆಯನ್ನು ರಮಣಯ್ಯನಿಗೆ ಕೊಡುತ್ತಾಳೆ. ಬುಜ್ಜಿ ಮೇಕೆ ಕೂಡ ಕಣ್ಣೀರು ಹಾಕಿಕೊಳ್ಳುತ್ತಾ ಅಲ್ಲಿಂದ ಹೊರಟು ಹೋಗುತ್ತೆ. ಇಷ್ಟರಲ್ಲಿ ಹರೀಶ್ ಭವ್ಯರು ಸ್ಕೂಲ್ಗೆ ಸಿದ್ಧವಾಗುತ್ತಾರೆ. ಶಾರದಾ ಅವರನ್ನು ಕರೆದುಕೊಂಡು ಮನೆಯೊಳಗಿಂದ ಹೊರಗೆ ಬರುತ್ತಾಳೆ. ಅಮ್ಮ, ನಾವು ಸ್ಕೂಲಿಂದ ಮನೆಗೆ ಬರುವ ಹೊತ್ತಿಗೆ ಕರೆಂಟ್ ಇರ್ಬೇಕು, ಇಲ್ಲ ಅಂದ್ರೆ ಎಂದು ಹೇಳುತ್ತಾ ಹೋಗುತ್ತಾರೆ. ರಮೇಶ್ ಆಗಲೇ ನಿದ್ರೆಯಿಂದ ಎದ್ದು ಹೊರಗೆ ಬರುತ್ತಾನೆ. Anamika ಕೈಯಲ್ಲಿರುವ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾನೆ. Anamika, ಈ ದುಡ್ಡು ನನಗಾಗಿನಾ? ಏನು ಮಾಡ್ತೀಯ ಅಂತ ನಿನ್ಗೆ ದುಡ್ಡು ಕೊಡ್ಬೇಕು? ತಿನ್ನೋದು ತಿರುಗೋದು ಬಿಟ್ಟು ವಯಸ್ಸು ಮೇಲೆ ಬಿದ್ದ ತಂದೆ ತಾಯಿ ಇದ್ದಾರೆ ಅಂತ, ಬೆಳೀತಾ ಇರುವ ಮಕ್ಕಳು ಇದ್ದಾರೆ ಅಂತ ಕೂಡ ಗೊತ್ತಿಲ್ಲದೆ ಸಮಯಕ್ಕೆ ಸರಿಯಾಗಿ ಬಂದು ತಿಂತಾ ಇದೀಯಾ, ಹೋಗ್ತಾ ಇದೀಯಾ, ರಾತ್ರಿಗೆ ಬಂದು ಮಲ್ಕೋತೀಯ. ನಿನ್ನಂತಹ ಮಗ ತಲೆಗೆ ಕೊಳ್ಳಿ ಇಡೋದಕ್ಕೆ ಮಾತ್ರ ಕೆಲ್ಸಕ್ಕೆ ಬರ್ತಾರೆ ಕಣೋ. ದುಃಖ ಪಡಬೇಡಿ ಮಾವಯ್ಯ. ಏನು ಅಂದ್ರೆ ಈ ದುಡ್ಡು ನಿಮಗಾಗಿ ಅಲ್ಲ, ನನ್ನ ತವರಿನವರು ನನಗೆ ಕೊಟ್ಟ ಬುಜ್ಜಿ ಮೇಕೆನ ಮಾರಿದೀನಿ. ಮಕ್ಕಳಿಗಾಗಿ ಮನೆ ಸಾಮಾನಿಗಾಗಿ ನಿಮಗೆ 1 ರೂಪಾಯಿ ಕೂಡ ನಾನು ಕೊಡಲ್ಲ ರೀ ಎಂದು ಹೇಳುತ್ತಲೇ ರಮೇಶ್ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ದುಡ್ಡಿನಿಂದ Anamika ಮನೆಯೊಳಗೆ ಬೇಕಾದ ಸಾಮಾನು ತೆಗೆದುಕೊಂಡು ಬರುತ್ತಾಳೆ. ಕರೆಂಟ್ ಬಿಲ್ಲು ಕಟ್ಟಿ ಮನೆಗೆ ಬೆಳಕು ತರುತ್ತಾಳೆ. ಅದನ್ನು ನೋಡಿ ಮಕ್ಕಳು ಸಂತೋಷ ಪಡುತ್ತಾರೆ. ಇನ್ನು ಚಳಿಗಾಲವಾಗಿದ್ದರಿಂದ ಮಕ್ಕಳಿಗೆ ಅತ್ತೆ ಮಾವಂದಿರಿಗೆ ಸ್ವೆಟರ್ ತೆಗೆದುಕೊಳ್ಳುತ್ತಾಳೆ. 2 ದಿನ ಬಹಳ ಆಲೋಚನೆ ಮಾಡಿ ಮಟನ್ ಕೀಮಾ ಮಾರಬೇಕು ಅಂತ ನಿರ್ಣಯಕ್ಕೆ ಬರುತ್ತಾಳೆ. ಅತ್ತೆ ಮಾವಂದಿರಿಗೆ ಹೇಳುತ್ತಾಳೆ. ಅವರು ಸಂತೋಷ ಪಡುತ್ತಾರೆ. Anamika ತನ್ನ ಅತ್ತೆ ಮಾವಂದಿರ ಸಹಾಯದಿಂದ ಒಳ್ಳೆ ಜಾಗ ನೋಡಿಕೊಂಡು ಮಟನ್ ಕೀಮಾ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಅನಾಮಿಕಳ ಹತ್ತಿರ ಶುಚಿಯಾಗಿ ರುಚಿಯಾಗಿದ್ದುದರಿಂದ ಬಹಳ ಜನಕ್ಕೆ ಹಿಡಿಸುತ್ತದೆ. ಅದರಿಂದ ಅನಾಮಿಕಳ ಹತ್ತಿರನೇ ತಗೊಳ್ಳೋಕೆ ಶುರು ಮಾಡ್ತಾರೆ. ಹಾಗೆ ದಿನಗಳು ಕಳೆಯುತ್ತಾನೆ ಇರುತ್ತದೆ. ಚಳಿ ಹೆಚ್ಚಾಗುತ್ತಾನೆ ಇರುತ್ತೆ ಹೊರತು ತಗ್ಗುವುದಿಲ್ಲ. ಅದರಿಂದ Anamika ಶುರು ಮಾಡಿದ ಮಟನ್ ಕೀಮಾ ಮಾರೋದು ಬ್ರಹ್ಮಾಂಡವಾಗಿ ಸಾಗುತ್ತದೆ. ಸಂಪಾದನೆ ಕೂಡ ಬಹಳ ಚೆನ್ನಾಗಿರುತ್ತೆ. ಒಂದು ವಾರದ ನಂತರ ಸಂತೋಷದಿಂದ ಕೈ ತುಂಬ ದುಡ್ಡನ್ನು ಹಿಡಿದುಕೊಂಡು, ಅತ್ತೆ ಮಾವಯ್ಯ, ನಾನು ಹೋಗಿ ಬುಜ್ಜಿ ಮೇಕನ ಕೊಂಡುಕೊಂಡು ಬರ್ತೀನಿ. ಹೋಗು ತಾಯಿ, ನಾನು ಅದೇ ವಿಷಯ ಹೇಳ್ಬೇಕು ಅಂದ್ಕೊಂಡಿದ್ದೆ. ಹೇಗೂ ಈಗ ನಮ್ಮ ಹತ್ರ ದುಡ್ಡಿದೆ ಅಲ್ವಾ, ಹೋಗಿ ನಿನ್ನ ಬುಜ್ಜಿ ಮೇಕನ ಕರ್ಕೊಂಬ ತಾಯಿ. ಹೌದು ಸೊಸೆ, ಹೋಗು ಎಂದು ಹೇಳುತ್ತಲೇ ಸಂತೋಷದಿಂದ Anamika ಮನೆಯಿಂದ ಹೊರಟು ರಮಣಯ್ಯನ ಮನೆಗೆ ಬರುತ್ತಾಳೆ. ರಮಣಯ್ಯ ಮನೆಯ ಬಾಗಿಲಲ್ಲಿ ಬುಜ್ಜಿ ಮೇಕೆಯನ್ನು ಕಟ್ಟಿ ಹಾಕಿ ಹಸಿರು ಹುಲ್ಲನ್ನು ಹಾಕಿ ತಿನ್ನು ಅಂತ ಬೇಡ್ಕೋತಾ ಇರ್ತಾನೆ. ಅಯ್ಯೋ ಬುಜ್ಜಿ ಮೇಕೆ, ನಿನ್ನನ್ನು ನಾನು ಶಾಶ್ವತವಾಗಿ ಕೊಂಡಿಲ್ವೇ? ದುಡ್ಡು ಬರ್ತಲೇ Anamika ಬಂದು ಮತ್ತೆ ನಿನ್ನನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಳೆ ಎಂದು ಹೇಳುತ್ತಲೇ ಬುಜ್ಜಿ ಮೇಕೆ ಸಂತೋಷದಿಂದ ರಮಣಯ್ಯನನ್ನು ನೋಡುತ್ತದೆ. ರಮಣಯ್ಯ ಬುಜ್ಜಿ ಮೇಕೆಯ ನೋಟವನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಆ ಅನಾಮಿಕಳ ಮೇಲೆ ಎಷ್ಟು ಪ್ರೇಮ ಬೆಳೆಸ್ಕೊಂಡಿದ್ಯಾ, ಅದಕ್ಕೇನಾ ಇಲ್ಲಿ ನಿನ್ನ ಕರೆದುಕೊಂಡು ಬಂದಾಗಿಂದ ತಿನ್ನದೆ ಹೇಗೆ ಹಸುವಿನಿಂದಿದ್ದೀಯಾ ಎಂದು ಅನ್ನುತ್ತಾ ಇರುವಾಗಲೇ Anamika ಮಾತನ್ನು ಕೇಳುತ್ತಾಳೆ. ಗಬಗಬ ಬುಜ್ಜಿ ಮೇಕೆ ಹತ್ತಿರ ಬಂದು ಪ್ರೇಮದಿಂದ ಮುದ್ದಾಡುತ್ತಾಳೆ. ಆ ಬುಜ್ಜಿ ಮೇಕೆ ಕೂಡ ಸಂತೋಷ ಪಡುತ್ತಾ ಅನಾಮಿಕಳ ಹಣೆ ಮೇಲೆ ಮುದ್ದಿಡುತ್ತದೆ. ಅದನ್ನು ನೋಡಿ ರಮಣಯ್ಯ ಬಹಳ ಸಂತೋಷ ಪಡುತ್ತಾನೆ. ಏನಮ್ಮ Anamika, ದುಡ್ಡು ಆಮೇಲೆ ತಗೊಂತೀನಿ ಹೊರತು ನಿನ್ನ ಬುಜ್ಜಿ ಮೇಕನ ಕರ್ಕೊಂಡು ಹೋಗು. ಬಂದಾಗಿನಿಂದ ಶುರು, ಒಂದು ಹೊತ್ತು ತಿನ್ನುತ್ತೆ, ಇನ್ನೊಂದು ಹೊತ್ತು ತಿಂತಾ ಇಲ್ಲ. ನಾನು ಇದುವರೆಗೂ ಇದಕ್ಕೆ ಬೇಡಿದಷ್ಟು ಇನ್ಯಾವ ಮೇಕೆಗೂ ಬೇಡಿಲ್ಲಮ್ಮ. ನಿಮ್ಮ ದುಡ್ಡನ್ನ ತೆಗೆದುಕೊಂಡು ಬಂದಿದ್ದೀನಿ ರಮಣಯ್ಯ ಎಂದು ಹೇಳಿ ರಮಣಯ್ಯನಿಗೆ ದುಡ್ಡು ಕೊಟ್ಟು ಆ ಬುಜ್ಜಿ ಮೇಕೆಯನ್ನು ಸಂತೋಷದಿಂದ ಕರೆದುಕೊಂಡು ತನ್ನ ಮನೆಗೆ ತರುತ್ತಾಳೆ. ಇನ್ನು ಆ ದಿನದಿಂದ Anamika ಬುಜ್ಜಿ ಮೇಕೆಯನ್ನು ನೋಡಿಕೊಳ್ಳುತ್ತಾ ಮತ್ತೊಂದು ಕಡೆ ತನ್ನ ನೂತನವಾಗಿ ಪ್ರಾರಂಭಿಸಿದ ಮಟನ್ ಕೀಮಾ ವ್ಯಾಪಾರವನ್ನು ಸಂತೋಷದಿಂದ ಲಾಭಗಳ ಕಡೆಗೆ ನಡೆಸುತ್ತಾ ಜೀವನವನ್ನು ಸಂತೋಷಮಯ ಮಾಡಿಕೊಳ್ಳುತ್ತಾಳೆ.